ಈ ಏಜಲ್ಲಿ ಒಂದು ವರ್ಷ ಕಷ್ಟಪಡ್ರಿ, ಒಂದೇ ಒಂದು ವರ್ಷ. ನಾನು ನಾನಲ್ಲ, ನಂದೊಂದು ಸ್ಪೀಚ್ ಇದೆ ಬಿಜಾಪುರದಲ್ಲೆಲ್ಲೋ, ಮೈ ಮೇಲೆ ದೇವರು ಬರ್ತಾ ಇರುತ್ತೆ ನಮಗೆ ಅವಾಗ ಅವಾಗ ಏನೇನೋ ಮಾತಾಡ್ಬಿಡ್ತೀವಿ, ಇವತ್ತು ಬಂದಿರ್ಬೋದಾ ಗೊತ್ತಿಲ್ಲ. ಅವತ್ತೊಂದು ಡೈಲಾಗ್ ಏನಿತ್ತು ಅಂದ್ರೆ, ಒಂದು ವರ್ಷ ಜಗತ್ತಿಂದ ಕಣ್ಮರೆಯಾಗ್ರಿ, ಒಂದ್ ವರ್ಷ ಜಗತ್ತಿಂದ ಕಣ್ಮರೆಯಾಗ್ರಿ, ಹೊಸ ಜೀವಿಯಾಗಿ ಮತ್ತೆ ಹುಟ್ಟಿ ಬರುತ್ತೀರಾ ಅಂತ ಹೇಳ್ತೀನಿ ನಾನು. ಆ ಮಾತನ್ನು ಕೇಳಿಸ್ಕೊಂಡು ಒಬ್ಬ ಹುಡುಗ, ಆ ಸ್ಪೀಚಲ್ಲಿ ಇದ್ದವರು ಒಂದಿಷ್ಟು ಹುಡುಗರು ರೂಮಲ್ಲೋ ಕುತ್ಕೊಂತಾರೆ. ನೋ ಕೋಚಿಂಗ್ ಕ್ಲಾಸಸ್, ಎಲ್ಲೂ ಕೋಚಿಂಗ್ ಕ್ಲಾಸ್ ಹೋಗಲ್ಲ, ಊರಿಗೆ ಹೋಗಲ್ಲ. ಐದು ಜನ ಹುಡುಗರು ಗುಂಪದು ಬರ್ತಾರೆ ನನಗೆ ಮೀಟ್ ಆಗೋದಕ್ಕೆ. ಊರಿಗೆ ಹೋಗಲ್ಲ, ಕೋಚಿಂಗ್ ಕ್ಲಾಸ್ಗೆ ಹೋಗಲ್ಲ, ಎಲ್ಲೂ ಹೋಗಲ್ಲ. ಊಟ ಮಾಡು ಓದು, ಊಟ ಮಾಡು ಓದು, ಊಟ ಮಾಡು ಓದು. ಐದು ಜನರಲ್ಲಿ ಐದು ಜನ ಕೂಡ ಒಂದ್ ವರ್ಷ ಬಿಟ್ಟು ಮೂರ್ ಜನ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಕ್ಲಿಯರ್ ಮಾಡ್ತಾರೆ, ಇಬ್ರು high school teacher exam clear ಮಾಡ್ತಾರೆ. ಒಂದ್ ವರ್ಷ ಕಣ್ಮರೆ ಆದ್ರು. ಸೇಮ್ ಬಾಯ್ಸ್ ನಮ್ಮ ಹತ್ರ ಏನ್ ಹೇಳೋದು ಅಂದ್ರೆ, ಸರ್ ನಾನು ಐದೈದು ವರ್ಷದಿಂದ ಓದ್ತಾ ಇದ್ದೆ ಸರ್, ನಾನು ಒಂದಿನನೂ ಈ ತರ ಯೋಚನೆ ಮಾಡಿದ್ದಿಲ್ಲ. ನಮ್ಮ ನಿಮ್ಮ ರೀಡಿಂಗ್ ಹೆಂಗಿರುತ್ತೆ ಅಂದ್ರೆ, ಮೇಷ್ಟ್ರು ಬಂದ್ರು ಅಂದ್ರೆ ಓದೋದು, ಟೀಚರ್ ಬಂದ್ರು ಅಂದ್ರೆ ಓದೋದು, ಅಪ್ಪ ಅಮ್ಮ ನೋಡ್ತಾರೆ ಅಂತ ಓದೋದು ಬೇಡ. ಕಣ್ಮರೆ ಆಗ್ಬಿಡ್ಬೇಕು ನೀವು, ಯಾರ ಕೈಗೂ ಸಿಗದಂಗೆ. ಒಂದ್ ವರ್ಷ ಕಣ್ಮರೆ ಆಗ್ರಿ ಇವ್ರ ತರ, ಏನ್ ಬೇಕಾದ್ರೂ ನೀವು ಅಚೀವ್ಮೆಂಟ್ ಅನ್ನ ಮಾಡ್ಬೋದು, ಆ ಗ್ಯಾರಂಟಿ ಇದೆ.